ಎಲ್ಲರಿಗೂ ನಮಸ್ಕಾರ. ಪುರಾಣ ಪ್ರಸಿದ್ಧವಾದ ಶ್ರೀ ಮಹಾಬಲೇಶ್ವರನ ಕ್ಷೇತ್ರಕ್ಕೆ ನಾವಿಂದು ಹೊರಟಿದ್ದೀವಿ. ನೋಡಿ, ಪುಣ್ಯ ಕ್ಷೇತ್ರದಲ್ಲಿ ನಮ್ಮೂರಿನ ನಿವೃತ್ತ ಶಿಕ್ಷಕ ದಂಪತಿಗಳು ಶ್ರೀ ವಿರಾಜಿತ ಅನ್ನುವಂಥ ಒಂದು ಗೃಹ ಪ್ರವೇಶಕ್ಕೆ ನಾವು ಕುಟುಂಬ ಸಮೇತರಾಗಿ ಹೋಗಿದ್ವಿ. ಮನೆಯನ್ನು ನಿಮಗೆ ತೋರಿಸ್ತೇನೆ, ತುಣುಕಾಗಿ ಮಾಡಿದ್ದೇನೆ. ನೋಡಿ, ಎಂಟ್ರೆನ್ಸ್ ಇದು. ಗಣಪತಿಗೆ ಕೈ ಮುಗಿದ್ವಿ ನಾವು ಕೂಡ. ಸೈಡ್ನಲ್ಲಿ ಈ ರೀತಿಯಾದ ತುಂಬ ಚೆನ್ನಾಗಿದೆ ಈ ಕಲಾಕೃತಿಯನ್ನು, ಪೇಂಟಿಂಗನ್ನು ಹಾಕಿಸಿದ್ದಾರೆ ಅವರು. ನೆಕ್ಸ್ಟೆಲ್ಲ ಕಟ್ಟಿಗೆಯಿಂದ ಮಾಡಿದಂಥ ಒಂದು ಹೊರಚಿತ್ರಣ. ಅದರಿಂದ ಒಳಗಡೆ ಸಾಗಿದ ಹಾಗೆ ಗ್ಲಾಸಿನಲ್ಲಿ ಯಾವ ರೀತಿ ಬೆಳಕು ಮೂಡ್ತಾ ಇದೆ ನೋಡಿ. ಒಳಗಡೆ ಬಿಳಿ ಸ್ಟೋನ್ಸನ್ನು ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತದೆ. ನೆಕ್ಸ್ಟ್ ಎಲ್ಲರೂ ನಮ್ಮನ್ನು welcome ಮಾಡಿದರು, ಖುಷಿ ಖುಷಿಯಿಂದ ಮಾತಾಡಿಸಿದ್ರು. ನಾವು ಸತ್ಯನಾರಾಯಣ ಪೂಜೆ ನಡೀತಾ ಇತ್ತು, ನಾವು ದೇವರಿಗೆ ನಮಸ್ಕಾರ ಮಾಡಿದ್ವಿ. ಆಲ್ರೆಡಿ ಸುಮಾರು ಗೆಸ್ಟ್ಸ್ ಬಂದು ಕೂತಿದ್ರು ಹಾಲಲ್ಲಿ. ಹಾಲು ಕೂಡ ವಿಶಾಲವಾಗಿತ್ತು. ಅಲ್ಲಿಂದ ನಾವು ದೇವರಿಗೊಂದು ನಮಸ್ಕಾರ ಮಾಡಿ ಮುಂದೆ ಸಾಗಿದ್ವಿ. ಇದು ಹಾಲಯ. ನೆಕ್ಸ್ಟ್ ಇಲ್ಲೊಂದು ಕಾರಿಡಾರ್ ಇದೆ. ಆಮೇಲೆ ಇದೊಂದು ಅಡುಗೆ ರೂಮು. ನೆಕ್ಸ್ಟ್ ಇಲ್ಲೊಂದು ಬೆಡ್ರೂಮ್ ಇದೆ, ನಾವು ಒಳಗೆ ಹೋಗಿಲ್ಲ. ಅಲ್ಲಿಂದ ಸ್ಟೇರ್ ಕೇಸ್ ಹತ್ತಿ ಫಸ್ಟ್ ಫ್ಲೋರಿಗೆ ಹೋದ್ವಿ. ತುಂಬ ಚೆನ್ನಾಗಿದೆ ಮನೆ. ನನಗೆ ವೀಡಿಯೋ ಮಾಡಲಿಕ್ಕೆ ಜನರು ಬಹಳ ಇದ್ದ ಕಾರಣ ಸರಿಯಾಗಿ ಆಗಿಲ್ಲ. ಅಲ್ಲಿಂದ ಮೇಲೆ ಸಾಗಿದ್ವಿ. ಅಲ್ಲಿ ಬೆಡ್ರೂಮ್ಸ್ ಇವೆ. ಈಗ ಎರಡು ಬೆಡ್ರೂಮ್ ಇದೆ. ಮುಂದ್ಗಡೆ ಸಣ್ಣ ಹಾಲ್ ಇದೆ. ಆ ಬೆಡ್ರೂಮಿಗೆ ಅಟ್ಯಾಚ್ ಬಾತ್ರೂಮು, ಟಾಯ್ಲೆಟ್ ರೂಮ್ ಕೂಡ ಇದೆ. ನೆಕ್ಸ್ಟ್ ಅಲ್ಲಿಂದ ಹೊತ್ತು ಬರುವಾಗ ನಾನು ನಿಮ್ಗೆ ತೋರಿಸಿಲ್ಲಾಗಿತ್ತು. ತುಂಬ ಚೆನ್ನಾಗಿ ಇಲ್ಲಿ ಮಾಡಿಫೈ ಮಾಡಿಟ್ಟಿದ್ದಾರೆ ನೋಡಿ. ಶೋಕೇಸ್, ಸಣ್ಣ ಸಣ್ಣ ಶೋಕೇಸ್, ಲೈಟಿಂಗು, ಪೇಂಟಿಂಗು ಎಲ್ಲ ಕೂಡ ತುಂಬ ಚೆನ್ನಾಗಾಗಿದೆ. ಆಮೇಲೆ ಮತ್ತೊಂದು ದೊಡ್ಡದಾದಂಥ ಗೆಸ್ಟ್ ರೂಮ್ ಇದೆ. ಅಲ್ಲಿಂದ ಹೊರಗಡೆ ಬಂದ ಹಾಗೆ ಒಂದು ಬಾಲ್ಕನಿ ಇದೆ. ಮತ್ತೊಂದು ಪೋರ್ಷನನ್ನು ಇವರು ಬಾಡಿಗೆ ಕೊಡುವ ಹಾಗೆ ಕೂಡ ಮಾಡಿದ್ದಾರೆ. ಎಲ್ಲದಕ್ಕೂ ಕೂಡ ಅನುಕೂಲ ಆಗಲಿ ಅಂತ. ಗೋಕರ್ಣದ ಹೃದಯ ಭಾಗದಲ್ಲಿದೆ ಇದು ಮನೆ. ನೆಕ್ಸ್ಟ್ ಕೆಳಗಡೆ ಬಂದ್ವಿ ನಾವು. ಪೂಜೆಗಳು ನಡೀತಾ ಇದ್ವು, ಮಂಗಳಾರತಿ ಪ್ರಾರಂಭವಾಗಿತ್ತು.
ಗಣಪತಿ ಗಜವಂದನ ಗಾಯಿಯೇ ಗಣಪತಿ ಗಜವಂದನ ಶಂಕರ ಸುಮನ ಭವಾನಿ ನಂದನ ಶಂಕರ ಸುಮನ ಭವಾನಿ
ಕರುಣಿಸು ಜೀವ.
ಆದಿಪೂಜಿತ ಲೋಕವಂದಿತ
ಆದಿಪೂಜಿತ ಲೋಕವಂದಿತ ಗೌರಿ
ಶ್ರೀ
ರಾಜ
ಗೌರಿ ಶಿವಸುತ ಶ್ರೀ ಗಣರಾಯ
ಗಣನಾಥ ಸ್ಮರಿಸುವೆ ದೇವಾ ಚಿರಮತಿಯ ಕರುಣಿಸು ಜೀವ.
ಅನುದಿನ ನಾರಾಯಣನೆಂಬ ನಾಮವ
ಅನುದಿನ ನಾರಾಯಣನೆಂಬ ನಾಮವ ಪಾಡುತ್ತಲಿರುವಂತೆ ಮಾಡೋ ನೀ ಮನವ, ಪಾಡುತ್ತಲಿರುವಂತೆ ಮಾಡೋ ನೀ ಮನವ, ಗಣನಾಥ ಸ್ಮರಿಸುವೆ ದೇವಾ, ಮತಿಯ ಕರುಣಿಸು ಜೀವ. ನಾವು ಗ್ರೂಪ್ ಫೋಟೋನ ಅವ್ರ ಜೊತೆ ತೆಗೆಸ್ಕೊಂಡು ಅದರ ನಂತರ ಊಟಕ್ಕೆ ಬಂದ್ವಿ. ನಮ್ಮ ಹವ್ಯಕ ಶೈಲಿಯ ಎಲ್ಲ ಊಟಗಳು ಅಲ್ಲಿ ರೆಡಿಯಾಗಿದ್ವು. ಹೊಟ್ಟೆ ತುಂಬ ತಿಂದ್ವಿ, ಖುಷಿ ಆಯಿತು. ಅರಿಶಿನ ಕುಂಕುಮ ಹಚ್ಚಿದ್ರು. ಅವರ ಮನೆ ಹೀಗೆ ಬೆಳಗ್ತಾ ಇರಲಿ ದೀಪಗಳ ಹಾಗೆ ಅಂಥೇಳಿ ಎಲ್ಲರೂ ನಮ್ಮ ಫ್ರೆಂಡ್ಸ್ ಜೊತೆ ಊಟ ಮಾಡಿ ನಗ್ನಗ್ತಾ ಮನೆಗೆ ಬಂದ್ವಿ. ದಯಮಾಡಿ ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಆ್ಯಂಡ್ ಲೈಕ್ ಪ್ಲೀಸ್.